ಸೊಕ್ಕು ನಾನು ಅಶ್ವಿನಿ ಮಾಮ ಕೊಡ್ತೀನಿ.
ಇಲ್ಲಿ ಅವರು ಅತಿರೇಕಕ್ಕೆ ಹೋಗ್ತಾರೆ.
ಇಬ್ರ ಜೊತೆ ಚೆನ್ನಾಗಿರ್ತಾರೆ ಸರ್. ವೇದಿಕೆ ಸಿಕ್ಕಿದಾಗ ಅವ್ರನ್ನ ಬೇರೆ ತರ ರೀಸನ್ ಕೊಟ್ಟು ಅವ್ರ ಬಗ್ಗೆ ಹೇಳೋದನ್ನ ನಾನು ನೋಡಿದ್ದೀನಿ.
ಚಂದ್ರಣ್ಣ, ಚಂದ್ರಣ್ಣ ಯಾಕೆ?
Bigg Boss Kannada ಸೀಸನ್ 12ರ ಶೋನಲ್ಲಿ Kiccha Sudeep ಅವರು ಪಂಚಾಯಿತಿಯನ್ನ ಮಾಡ್ತಾ ಇದ್ದು, Chandraprabha ಅವರಿಗೆ ಬೇಸರವಾಗಿ ಯಾರಿಗೂ ಹೇಳದೆ ಏಕಾಏಕಿ ಮನೆಯಿಂದ ಹೊರಬಂದಿದ್ದಾರೆ. ಸದ್ಯ ವಾಹಿನಿಯು ಪ್ರೋಮೋ ರಿಲೀಸ್ ಮಾಡಿದೆ. ಆ ಪ್ರೋಮೋ ಒಂದಷ್ಟು ಕುತೂಹಲಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. 20 ಹೆಸರುಗಳಲ್ಲಿ ಯಾರಿಗೆ ಯಾವ ಪದ ಸೂಕ್ತ ಎಂದು ಹೇಳಿ ಕೊಡಬೇಕು ಅಂತ Kiccha Sudeep ಹೇಳಿದ್ರು. ಆಗ ಕೆಲವರು ಕೆಲವರಿಗೆ ಒಂದಿಷ್ಟು ಟೈಟಲ್ ಅನ್ನ ಕೊಟ್ಟಿದ್ದಾರೆ. ಇದರ ಪರಿಣಾಮ Chandraprabha ಅವರು ಹೊರಗಡೆ ಬಂದಿದ್ದಾರೆ. ಈ ವೇಳೆ Chandraprabha ಅವರಿಗೆ ಊಸರವಳ್ಳಿ ಅಂತ ಹೇಳಲಾಗಿತ್ತು. ಅಂದ್ರೆ ಆ ಒಂದು ಟೈಟಲ್ ಅನ್ನ ಕತ್ತಿಗೆ ನೇತು ಹಾಕಲಾಗಿತ್ತು. ಇದು Chandraprabha ಅವರಿಗೆ ಬೇಸರ ಬಂದಿದೆ. ಕಣ್ಣೀರು ಹಾಕಿರುವ Chandraprabha ಯಾರಿಗೂ ಹೇಳದೆ ಹೊರಗಡೆ ಬಂದಿದ್ದಾರೆ. ಅಂದಹಾಗೆ ಈ ಬಾರಿ ದೊಡ್ಡ ಮನೆಯ ಡೋರ್ ಓಪನ್ ಇತ್ತು. ಕಿಚ್ಚನ ಪಂಚಾಯತಿ ಟೈಮ್ನಲ್ಲಿ ಬ್ರೇಕ್ ಇತ್ತು. ಆ ವೇಳೆ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರಾ ಅನ್ನೋ ಕುತೂಹಲ ಕೂಡ ಮೂಡ್ತಾ ಇದೆ. Spandana Somanna ಅವರಿಗೆ ಅಶ್ವಿನಿ ಗೌಡಗೆ ಸೊಕ್ಕು ಅಂತ ಹೇಳಿದ್ದಾರೆ. Chandraprabha ಅವರು ಊಸರವಳ್ಳಿ, ಎಲ್ಲರ ಜೊತೆ ಚೆನ್ನಾಗಿದ್ದು ವೇದಿಕೆಯಲ್ಲಿದ್ದಾಗ ಬೇರೆ ಮಾತು ಹೇಳ್ತಾರೆ ಅಂತ ಧನುಷ್ ಗೌಡ ಹೇಳಿದರು. Gilli Nata ಅರ್ಥಹೀನ, ಏನು ಮಾತನಾಡಿದ್ರು ಅರ್ಥವೇ ಆಗಲ್ಲ ಅಂತ Rashika Shetty ಅವರಿಗೆ ಟ್ಯಾಗ್ ಅನ್ನ ಕೊಟ್ರು. Dhruvanth ಅವರು ಗಿಲ್ಲಿ ನಟನಿಗೆ ಅತಿರೇಕ ಅಂತ ಹೇಳಿದ್ದಾರೆ. Chandraprabha ಅವರು ಕಿಚ್ಚ ಸುದೀಪ್ಗೂ ತಿಳಿಸದೆ ಹೊರಗಡೆ ಹೋಗಿದ್ದಾರೆ. ಉಳಿದವರೆಲ್ಲರೂ ಚಂದ್ರಪ್ರಭರನ್ನ ತಡೆಯಲು ನೋಡಿದ್ದಾರೆ. ಆದ್ರೂ ಕೂಡ ಅವರು ಹೊರಗೆ ಹೋಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹೊರಗಡೆ ಹೋಗಿರುವ Chandraprabha ಅವರು ಆಮೇಲೆ ಮನಸ್ಸು ಬದಲಾಯಿಸಿ ಅವರು ಮನೆಯೊಳಗಡೆ ಎಂಟ್ರಿ ಕೊಡ್ತಾರಾ ಅಥವಾ ವೇದಿಕೆಗೆ ಗೌರವ ಕೊಡದೆ ಕಿಚ್ಚ ಸುದೀಪ್ಗೂ ಬೆಲೆ ಕೊಡದೆ ಹೊರಗಡೆ ಬಂದ್ರು ಅಂತ ಕಾಣುತ್ತೆ ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದಹಾಗೆ Chandraprabha ಅವರು ನಾಮಿನೇಟ್ ಆಗಿದ್ರು. Chandraprabha ಅವರು ಎಲಿಮಿನೇಟ್ ಆಗುವ ಸಾಧ್ಯತೆಯೂ ಇತ್ತು. ಆದ್ರೆ ಅವರು ಎಲಿಮಿನೇಷನ್ ಆಗುವ ಮುಂಚೆ ಹೊರಗಡೆ ಬಂದ್ರ ಅನ್ನೋ ಒಂದಷ್ಟು ಕುತೂಹಲ ಈ ಪ್ರೋಮೋದಲ್ಲಿದೆ. ಇನ್ನು ನಿನ್ನೆ ಸಂಜೆಯಿಂದಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತದ್ದು Chandraprabha ಈ ಒಂದು ವೀಕೆಂಡ್ ನಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದಷ್ಟು ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇರೋದ್ರಿಂದ ಯಾವುದು ಸತ್ಯ ಯಾವುದು ಊಹಾಪೋಹಗಳು ಅಂತ ತಿಳಿಬೇಕಂದ್ರೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು.